Hi ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. Welcome back to my YouTube channel Kavya Varayana Shaiva. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಸಿಗುತ್ತೆ. ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಇವತ್ತು ಶಿವರಾತ್ರಿ ಹಬ್ಬದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎದ್ದಾಗಲೇ ಆಲ್ರೆಡಿ ಏಳು ಗಂಟೆ ಏಳು ಕಾಲು ಆಗಿಬಿಟ್ಟಿತ್ತು. ಏಳು ಗಂಟೆಗೆ ಎದ್ದು ನಾನು ದಿನ ದೇವ್ರ ಮನೆ ಕ್ಲೀನ್ ಮಾಡಬೇಕಿತ್ತು ಅಂತ ಹೇಳ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಣ ಅಷ್ಟರಲ್ಲಿ ಹೂವು ಬಿಟ್ಟಿದ್ವು ನಮ್ಮ ಮನೆವು, ಕಾಕಡ ಹೂ ಮತ್ತು ಕನಕಾಂಬ್ರ ಹೂವು. ಆ ಹೂಗಳನ್ನ ಎತ್ಕೊಬಂದ್ವು ನಾನು ಮತ್ತು ಅವರು ಎತ್ಕೊಬಂದು ಕಟ್ಟೋಣ ಅಂದ್ಕೊಂಡು ಕಟ್ತಾಯಿದ್ವು. ಅವರು ಕೂಡ ಏನೇನೋ ಮಾತಾಡ್ತಾಯಿದ್ಲು, ಅಮ್ಮ ನಾನು ಕಟ್ತೀನಿ ಕೊಡಿ ಅಂತ ಹೇಳಿ. ಇನ್ನು ಹಂಗೆ ಹಿಂಗೆ ಆಡೋ ಅಷ್ಟೊತ್ತಿಗೆ ಟೈಮು ಆಲ್ರೆಡಿ ಹತ್ತು ಗಂಟೆ ಆಗಿತ್ತು. ನನಗೆ ಸ್ವಲ್ಪ ಮೈಗ್ರೇನ್ ಇದೆ, ಅಂದರೆ ಟೈಮ್ಸ್ ಟೈಮಿಗೆ ಊಟ ಮಾಡಿಲ್ಲ ಅಂತಂದರೆ ತುಂಬಾ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ನಾನು ಮಾರ್ನಿಂಗ್ ತಿಂಡಿನ ಪಲಾವ್ ಮಾಡಿದೆ. ಪಲಾವ್ ಮಾಡಿ ಒಂದು ತಿಂದು ತಿಂಡಿನ ತಿಂದಾಯಿತು. ಪಲಾವ್ ಮಾಡ್ಕೊಂಡು ತಿಂದ್ವು. ಮತ್ತು ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಕ್ಲೀನ್ ಮಾಡಿದ್ವು. ಅವರು ಫ್ರೆಂಡ್ಸು ಕೂಡ ಬಂದಿದ್ದರು ದೇವ್ರ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಅವರು ಸ್ನಾನ ಮಾಡ್ದೇ ಆಟ ಆಡ್ತಾಯಿದ್ಲು ಅಂತೇಳಿ ಊರನ್ನ ಕರ್ಕೊಬಂದು ಸ್ನಾನ ಮಾಡ್ಸೋಣ ಅಂತ ಹೇಳಿ ಕರ್ಕೊಬಂದ್ವು. ಊರು ನಾನು ಸ್ನಾನ ಮಾಡೋದಿಲ್ಲ, ಹಂಗೆ ಹಿಂಗೆ ನಾನು ಆಟಾಡೋಕೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ನನಗೆ ಸ್ಕೇಟಿಂಗ್ ಬೇಕು ಅಂತ ಕೂಡ ಅಳ್ತಾ ಕೂತಿದ್ಲು ಊರು. ಅವಳನ್ನ ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆನೇ ತಗೊಂತು ಅನ್ನಿ ಒಟ್ಟಿನಲ್ಲಿ. ನನಗೆ ಸ್ಕೇಟಿಂಗ್ ತೊಗೊಳೋವರೆಗೂ ನಾನು ಸ್ನಾನನೂ ಮಾಡಲ್ಲ ಏನೂ ಇಲ್ಲ ಅಂತ ಹಠ ಮಾಡ್ಕೊಂಡು ಕೂತಿದ್ಲು. ನನಗೆ ಸ್ಕೇಟಿಂಗ್ ಬೇಕೇ ಬೇಕು ಅಮ್ಮ ಅಂದ್ಕೊಂಡು, ನಿನಗೆ ಚಾಕ್ಲೇಟ್ನೂ ಕೊಡಿಸಲ್ಲ ಏನೂ ಕೊಡಿಸಲ್ಲ, ನಾನು ಸ್ಕೇಟಿಂಗ್ ಕೊಡಿಸಿಲ್ಲ ಅಂದರೆ ಅಂತ ಹೇಳಿ ಹಠ ಮಾಡ್ತಾ ಕೂತಿದ್ಲು ಅವರು. ಅವಳನ್ನ ಸಮಾಧಾನ ಮಾಡೋ ಅಷ್ಟೊತ್ತು ಒಟ್ನಲ್ಲಿ ಮುಕ್ಕಾಲು ಗಂಟೆ ಆಯಿತು ಅಂದ್ಕೊಳ್ಳಿ. ಇನ್ನು ಹಾಗೂ ಹೀಗೂ ಹೊರಗೆ ಸಮಾಧಾನ ಮಾಡಿದ್ದಾಯಿತು. ಸಮಾಧಾನ ಮಾಡಿ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಫೋಟೋಶೂಟ್ಗೆ ಅಂತ ನಿಂತ್ಕೊಂಡೆ. ಹಾಗೆ ನಿಂತ್ಕೊಳ್ಳೋದು ಹೀಗೆ ನಿಂತ್ಕೊಳ್ಳೋದು ಮಾಡಿದ್ಲು. ತಿರ್ಗು ಅಣ್ಣ, ಸೈಕಲ್ ತೆಗಿ ಚಿನ್ನ, ತಿರ್ಗ ನೀನು ಚಿನ್ನ, ತಿರ್ಗೆ ನೀನು ಮುದ್ದಾಣೆ ತಿರ್ಗೆ, ಹಿಂಗೆ ತಿರ್ಗು ಹಿಂಗೆ ತಿರ್ಗು, ತಿರ್ಗಾ ಸುತ್ತಲೂ ತಿರ್ಗು, ಫ್ರಾಕ್ ಹಾಂ ಹಂಗೆ ಹಿಡ್ಕೊಂಡು ತಿರ್ಗು, ಫ್ರಾಕ್ ಹಿಡ್ಕೊ, ಹ್ಞೂ ಫ್ರಾಕ್ ಹಿಡ್ಕೊಂಡು ತಿರ್ಗು. ಹ್ಞೂ ಸಾಕು ಈಗ, ಮೇ ನಡ್ಕ ಬಾ ನಡ್ಕ ಬಾ ಬಾ ಈಗ ನಿಧಾನಕ್ಕೆ ನಡ್ಕ ಬಾರೇ. ಹ್ಞೂ ಈಗ ನಡ್ಕ ಬಾರೆ ಆ ಕಡೆಯಿಂದ ಕತ್. ಹ್ಞೂ ಹ್ಞೂ
ಹಿಂಗೆ. ಡ್ಯಾನ್ಸ್
ಹ್ಞೂ ಹೇಳ್ಕೊಡು ಅಣ್ಣಯ್ಯ ಅವ್ರಿಗೆ ಡ್ಯಾನ್ಸ ನೀನು.
ಡ್ಯಾನ್ಸ್ ಮಾಡಿ.
ಡ್ಯಾನ್ಸ್ ಮಾಡು.
ನೀನು ಮಾಡು.
ನೀನ್ ಮಾಡು.
ನಾ ಮಾಡಿದೆ.
ನೀನ್ ಮಾಡ್ಬೇಕು ಫಸ್ಟ್.
ನೀನ್ ಮಾಡಿ.
ಹ್ಮ್.
ನೀನು ಮಾಡಿ ತೋರಿಸು ಅವ್ರಿಗೆ.
ನೀನ್ ಮಾಡು, ನಾನು ಆಡಲ್ಲ. ಕೋಲು ಕೋಲು ರಿಷಿ, ಕೋಲ್ ತಗೊಬರ್ರಿ ರಿಷಿ.
ಇವು
ಕೋಲ ಹಂಗೆ.
ಅವ್ರ ಅಮ್ಮ ಹೊಡಿತಾರೆ ನಿನಗೆ. ನೀನು ಮಾಡೋಗು ಡ್ಯಾನ್ಸ್ ಎಕ್ಕಸಕ್ಕವ, ನೀನು ಹೆಂಗೆ ಮಾಡ್ತೀನಿ ನೋಡೋಣ.
ಮಾಡು.
ನೀನು ಅಲ್ಲಿ ನಿಂತ್ಕೊಂಡ್ ಮಾಡು ನೀನು ಡ್ಯಾನ್ಸ.
ನೀ ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಿಂತ್ಕೊಂಡು.
ಹಾಂ, ನಿಂತ್ಕೊಂಡು ಎಕ್ಕಸಕ್ಕ ಮಾಡು ನೀನು. ಹ್ಞೂ ಹೇ ಋಷಿ, ವಿಡಿಯೋ ಮಾಡ್ತಿದ್ದೀನಿ ವಿಡಿಯೋ ಮಾಡ್ತಿದ್ದೀನಿ ಅಮ್ಮ ತೋರಿಸ್ತೀನಿ.
ಆಚೆ ತೆಗಿ ಸೈಕಲ. ತೋರ್ಸಿ.
ಹ್ಞೂ, ಅವಳು ನೋಡು ಹೆಂಗೆ ಮಾಡ್ತಾವಳೆ. ಕಾಲು ಕಾಲು ಈಗ. ಹಾಂ
ಹಿಂಗೆ.
ಹಾಂ ಹೇಳು ಹಾಡ. ಹ್ಞೂ ರಾರ ರಕ್ಕಮ್ಮ. ಹಾಂ, ಎಕ್ಕ ಸುಕ್ಕ ಎಕ್ಕ. ಹಾಂ, ಸೊಂಟ. ಹಾಂ ಹ್ಞೂ ಎಕ್ಕ ಸಕ್ಕದೊಳಗೆ ಪುಷ್ಪವತಿ ಬತ್ತಾ. ಈ ಕಡೆಗೆ ತಿರಿಕ ಮಾಡೋದು ಏನು ಮಾಡ್ತಾ ಇದ್ದೀ? ಇಲ್ಲಿ ಬರಲ್ಲ ಹಾಡು, ನೀನು ಹಂಗೆ ನೀನೇ ಹೇಳ್ಕೊಂಡು ಮಾಡ್ಬೇಕು, ನೀನೇ ಹೇಳ್ಕೊಂಡು ಮಾಡು. ಅಮ್ಮನ ಮನೆಗೆ ಹೋಗು, ಅಮ್ಮನ ಮನೇಲಿ ಡ್ಯಾನ್ಸ್ ಹಾಕೊಡ್ತಾರೆ ಅಣ್ಣಯ್ಯ ಅವರು, ಹೋಗು. ಹೊಡ್ಕತಿ ಹೊಡ್ಕತಿದಿ.
Hi. Hi baby, bye baby, tata baby.
ಇತ್ತು ಆಚೆಗೆ ಸೈಕಲ್ ತೆಗಿ ಆಚೆಗೆ.
ಹ್ಞೂ ನಿದ್ದೆ ಬಂದು ನಿಂತ್. ಫೈನಲಾಗಿ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅವರು ಕೂಡ ಮಲ್ಕೊಂಬಿಟ್ಲು, ಬೇಗನೆ ಮಲ್ಕೊಂಡ್ಲು. ಅವರು ಮಲ್ಕೊಂಡ್ ಕೂಡೆ ಕೂಡಲೇ ದೇವ್ರ ಮನೆನ ಕ್ಲೀನ್ ಮಾಡಿದ್ದಾಯಿತು ನಾನು. ಇನ್ನು ಪಾತ್ರೆ, ದೇವ್ರ ಮನೆ ಪಾತ್ರೆಗಳನ್ನೂ ಕೂಡ ನೀರು ಸೋರಲಿ ಅಂತ ಹೇಳಿ ಈಚೆ ಕಡೆ ಹೊರಗಡೆ ಜಗತಿ ಮೇಲೆ ಇಟ್ಟಿದ್ದೆ. ಅವರು ಕೂಡ ಸೀರೆ ಬೇಕು ನನಗೆ ಅಂತ ಹೊತ್ಕೊಂಡು ಸೀರೆನಲ್ಲಿ ಮಲ್ಗ್ಸು ಮಲಗಿಸಿದ್ದೆ ನಾನು ವರುನ. ನನಗೆ ಸೀರೆ ಕಟ್ಟಲೇಬೇಕು, ನಾನು ಸೀರೆಲೇ ಮಲ್ಕೋಬೇಕು ಅಂತ ಹೇಳಿ ಎತ್ಕೊಂಡು ಕೂತಿದ್ಲು. ಆಮೇಲೆ ಅವಳಿಗೆ ಸೀರೆ ಕಟ್ಬಿಟ್ಟು ಸೀರೆಯಲ್ಲಿ ಮಲ್ಕೊಂಡ್ಲು ಅವಳು. ಅವರು ಅವಳನ್ನ ಸಮಾಧಾನ ಮಾಡೋದೇ ತುಂಬ ಹೊತ್ತಾಯಿತು. ಫೋಟೋ ಶೂಟಿಂಗ್ ನಿಂತ್ಕೊಳ್ಳೆ ಅಂದರೆ ನಿಂತ್ ನೀಟಾಗಿ ನಿಂತ್ಕೊಳ್ದೆ ಹೋದ್ಲು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂತೂ ಇಂತೂ ನಾನು ದೇವ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ ನಾಲ್ಕೂವರೆ ಆಗೇ ಹೋಯಿತು.
ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಶಿವರಾತ್ರಿ ಹಬ್ಬದ ದಿನ ಎಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿರಲಿ. ಶಿವರಾತ್ರಿ ಹಬ್ಬನ ಯಾಕೆ ಆಚರಿಸ್ತಾರೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಇನ್ನು ತುಂಬ ಜನಕ್ಕೆ ಗೊತ್ತು. ಈ ಶಿವರಾತ್ರಿ ಹಬ್ಬದ ದಿನ ಶಿವ ತಾಂಡವ ನೃತ್ಯ ಆಡಿದ ದಿನ, ಮತ್ತು ಪಾರ್ವತಿ ದೇವಿ ಶಿವ ಇಬ್ಬರೂ ಕೂಡ ಮದುವೆ ಆಗಿದ್ದ ದಿನ. ಇವತ್ತಿನ ದಿನ ನಾವು ಏನೇ ಬೇಡ್ಕೊಂಡ್ರೂ ಕೂಡ ಶಿವನಲ್ಲಿ ನಮ್ಮ ಈ ನಮ್ಮ ಆಸೆ ಆಕಾಂಕ್ಷೆಗಳು ಏನೇ ಇದ್ದರೂ ಕೂಡ ಶಿವನಲ್ಲಿ ನಾವು ಅದನ್ನು ಶಿವನ ಮುಂದೆ ಇಟ್ಟಾಗ ಶಿವ ಅದನ್ನು ಈಡೇರಿಸ್ತಾನೆ. ಏನಪ್ಪ ಅಂತ ಅಂದರೆ ಶಿವನಿಗೆ ಇಷ್ಟವಾಗುವಂಥ ಹೂವು ಕಕ್ಕೆ ಹೂವು, ಅದು ಜನಗಳಿಗೆ ಇಷ್ಟ ಆಗೋದಿಲ್ಲ. ಶಿವನಿಗೆ ಇಷ್ಟವಾಗುವಂಥ ಪ್ಲೇಸು ಅದು ಸ್ಮಶಾನ, ಅದು ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ಶಿವನಿಗೆ ಇಷ್ಟವಾಗಿರುವಂತಹ ಪತ್ರೆ ಅದು ಬಿಲ್ವಪತ್ರೆ, ಅದು ಕೂಡ ಜನಗಳಿಗೆ ಇಷ್ಟ ಆಗೋದಿಲ್ಲ. ಶಿವನಿಗೆ ಇಷ್ಟವಾದಂತಹ ವೃತ್ತಿ ಅಂದರೆ ಭಿಕ್ಷೆ ಬೇಡುವಂತಹದ್ದು, ಅದು ಕೂಡ ಜನಗಳಿಗೆ ಇಷ್ಟ ಆಗಲ್ಲ. ಹಾಗೆಯೇ ನಾವು ಕೂಡ ಹೇಗಿರಬೇಕಪ್ಪ ಅಂದರೆ ನಾವು ಶಿವ ಮೆಚ್ಚುವ ರೀತಿಯಲ್ಲಿರಬೇಕು, ಜನ ಮೆಚ್ಚುವ ರೀತಿಯಲ್ಲಿರಬಾರ್ದು. ನಾವು ಒಳ್ಳೆತನದಿಂದ ಇದ್ದರೂ ಜನಗಳು ನಮ್ಮನ್ನ ಕೆಟ್ಟದಾಗೇ ಗುರುತಿಸ್ತಾರೆ, ನಾವು ಕೆಟ್ಟತನದಿಂದ ಇದ್ರೂ ಕೂಡ ಜನಗಳು ನಮ್ಮನ್ನು ಕೆಟ್ಟದಾಗೇ ಗುರುತಿಸೋದು. ಬೇಕಾದ್ರೆ ಒಂದು ಪಕ್ಷ ಇತ್ತೀ ಈಗಿನ ಜನ್ರೇಷನಲ್ಲಂತೂ ಜನಗಳು ನಮ್ಮ ನಾವು ಏನಪ್ಪ ಅಂದರೆ ಒಳ್ಳೆಯವ್ರನ್ನ ಒಳ್ಳೆಯದು ಅನ್ನೋದು ತುಂಬ ಕಡಿಮೆ, ಜನಗಳು ಕೆಟ್ಟವ್ರನ್ನೂ ಕೂಡ ಒಳ್ಳೆಯದು ಅಂತ ಗುರುತಿಸೋದು ಜಾಸ್ತಿ ಆಗಿಬಿಟ್ಟಿದೆ ಇತ್ತೀಚಿನ ದಿನದಲ್ಲಿ. ನಾವು ಅತಿ ಹೆಚ್ಚಾಗಿ ಜನಗಳನ್ನ ನಂಬಿ ಮೋಸ ಹೋಗೋದ್ಕಿಂತ ದೇವರಲ್ಲಿ ನಮ್ಮ ಈ ಪ್ರಾರ್ಥನೆ ಏನು ಏನಿರುತ್ತೆ ಅದನ್ನು ನಾವು ದೇವರಲ್ಲಿ ಇಟ್ಟಾಗ ದೇವರು ನ ಅದನ್ನು ಅಂದರೆ ಒಳ್ಳೆಯ ಮನಸ್ಸಿಂದ ನಾವು ದೇವರಲ್ಲಿಟ್ಟಾಗ ದೇವರು ಅದನ್ನು ಒಂದಿನ ಅಲ್ಲ ಒಂದಿನ ಖಂಡಿತವಾಗ್ಲೂ ಅದನ್ನು ಈಡೇರಿಸ್ತಾನೆ. ಜನಗಳ ಹತ್ರ ಹೇಳ್ಕೊಂಡು ನಾವು ಮೋಸ ಹೋಗೋದ್ಕಿಂತ ದೇವರಲ್ಲಿ ಹೇಳಿಕೊಂಡು ಆತ್ಮತೃಪ್ತಿನ ಪಡೆಯೋದು ಮುಖ್ಯವಾಗಿರುತ್ತೆ. ಇನ್ನು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಉಪ್ಪಿಟ್ಟು ಮತ್ತು ಕಡಲೆಕಾಳು ಬುಗುರಿನ ಮಾಡಿದ್ವು. ಕಡಲೆಕಾಯಿ ಉಸ್ಲಿ ಅಂತ ಏನಂತೀವಿ ಅದನ್ನು ಮಾಡಿದ್ವು. ಆಮೇಲೆ ಮತ್ತು ಇದು ಹಣ್ಣು ತುಪ್ಪನೂ ಕೂಡ ಮಾಡಿದ್ವು. ಇನ್ನು ದೇವರ ನೈವೇದ್ಯಕ್ಕೆ ಹಾಲು, ಮೊಸರು, ಜೇನುತುಪ್ಪ ಹಾಕಿ ನಾನು ನನ್ನ ಏನು ಲಿಂಗ ಇರುತ್ತೆ ಅದಕ್ಕೆ ನಾನು ಪೂಜೆ ಮಾಡಿಕೊಂಡೆ. ವಿಭೂತಿ ಎಲ್ಲನೂ ಹಾಕಿಬಿಟ್ಟು ನಾನು ಪೂಜೆ ಮಾಡಿಕೊಂಡು ನನ್ನ ನನ್ನ ಆತ್ಮತೃಪ್ತಿಗೆ ಎಷ್ಟು ಸಲ ಅಂದರೆ ಹೇಗೆ ಪೂಜೆ ಮಾಡಬೇಕು ನನಗೆ ಗೊತ್ತಿರೋ ಥರ ನಾನು ಪೂಜೆ ಮಾಡಿಕೊಂಡೆ. ಮತ್ತು ನೂರ ಒಂದು ಸಾರಿ ನಾನು ಶಿವನನ್ನು ಜಪ ಮಾಡಿ ಶಿವನ ನಾನು ಶಿವನಲ್ಲಿ ನನ್ನ ಪ್ರಾರ್ಥನೆ ಏನಿತ್ತು ಅದನ್ನು ಶಿವನ ಮುಂದೆ ಇಟ್ಟು ನಾನು ಆತ್ಮ ನನ್ನ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾನು ದೇವ್ರನ್ನ ನಾನು ಪೂಜೆ ಮಾಡಿಕೊಂಡೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಬೆಳೆಸಿ ಅಂತ ನಾನು ಕೇಳ್ಕೊತೀನಿ.
ಈ ದಿನ ಮಹಾಶಿವರಾತ್ರಿ ದಿನ ತುಂಬ ಕಡೆ ಪಾದಯಾತ್ರೆಗಳನ್ನು ಕೂಡ ಹೋಗ್ತಾರೆ. ಅಂದರೆ ಸಂಘಗಳನ್ನ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಕೂಡ ಹೋಗ್ತಾರೆ. ನಾನು ತುಂಬ ವರ್ಷಗಳಿಂದ ಅಂದ್ಕೊತಾ ಇದ್ದೀನಿ, ಬಟ್ ಹೋಗೋಕ್ಕಾಗಿಲ್ಲ. ಖಂಡಿತವಾಗ್ಲೂ ಒಂದಿನಲ್ಲ ಒಂದಿನ ನಾನು ಕೂಡ ಪಾದಯಾತ್ರೆ ಹೋಗೇ ಹೋಗ್ತೀನಿ. ಅದೊಂದು ನಂಬಿಕೆ ನನ್ನಲ್ಲಿದೆ. ಒಂದಿನಲ್ಲ ಒಂದಿನ ನಾನು ಪಾದಯಾತ್ರೆ ಹೋಗ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿದೆ. ನಾನು ಹೇಳೋದಿಷ್ಟೇ, ಬೇರೆಯವ್ರನ್ನ ನಂಬಿ ನಾವು ನಮ್ಮ ಮನಸ್ಸಿಗೆ ನೋವು ಮಾಡ್ಕೊಳ್ಳೋದ್ಕಿಂತ ನಾವು ದೇವ್ರನ್ನ ನಂಬಿ ನಮ್ಮ ಮನಸ್ಸಲ್ಲಿರುವಂಥದ್ದನ್ನ ದೇವ್ರ ಮುಂದೆ ಇಟ್ಟಾಗ ದೇವರು ಅದನ್ನು ಈಡೇರಿಸಿ ನಮ್ಮ ಒಳ್ಳೆ ನಮ್ಮ ಮನಸ್ಸಿನಲ್ಲಿರುವಂತಹ ಕೆಟ್ಟ ಆಲೋಚನೆ ಮತ್ತು ಒಳ್ಳೆಯ ಆಲೋಚನೆಗಳನ್ನು ನಾವು ದೇವ್ರ ಮುಂದೆ ಇಟ್ಟಾಗ, ನಾವು ಒಳ್ಳೆಯ ಆಲೋಚನೆ ಇಟ್ಟಾಗ ದೇವರು ಖಂಡಿತವಾಗ್ಲೂ ಈಡೇರಿಸ್ತಾನೆ. ಕೆಟ್ಟ ಆಲೋಚನೆ ಇಟ್ಟಾಗ ದೇ ಅದಕ್ಕೆ ಯಾವ ಥರ ಇದು ಕೊಡಬೇಕು, ನಮಗೆ ಸಿ ಏನು ಯಾವ ಥರ ಜೀವನ ಕೊಡಬೇಕು ಆ ಥರ ಕೊಟ್ಟೇ ಕೊಡ್ತಾನೆ. ಆದಷ್ಟು ಒಳ್ಳೆಯವರಾಗಿರೋಣ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಆಡಿಕೊಂಡು ನಗುವವರ ಮಧ್ಯೆ ನಾವು ಹೇಗಪ್ಪ ಇರಬೇಕು ಅಂತ ಅಂದರೆ, ಈಗ ಆಡ್ಕೊಳ್ಳೋರು ನಮ್ಮ ಸುತ್ತಮುತ್ತಲೇ ಇರ್ತಾರೆ, ನಮ್ಮವರೇ ನಮ್ಮನ್ನು ಆಡ್ಕೊತಿರ್ತಾರೆ. ಆವಾಗ ನಾವು ಮನಸ್ಸಿನಲ್ಲಿ ನಾವು ದೇವ್ರನ್ನ ಬೇಡ್ಕೊಂಡು ದೇವರೇ ನೀನೇ ಕಾಪಾಡಬೇಕಪ್ಪ ಅಂತ ಅಂದ್ಕೋಬೇಕು. ಯಾಕಂದರೆ ನಮ್ಮ ಮನಸ್ಸಿನ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅದನ್ನು ಯಾರೂ ಕೂಡ ನೋಡಿರಲ್ಲ, ದೇವ್ರೊಬ್ಬನ ಬಿಟ್ಟು. ಆವಾಗ ನಾವು ಅವ್ರ ಹತ್ರ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿದಾಗ ಮುಂದೆ ಕೇಳ್ಕೊತಾರೆ, ಓ ಹಂಗಾಯ್ತಾ ಹಿಂಗಾಯ್ತಾ ಅಂತ ಹಿಂದೆ ನಮ್ಮ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಮಾತಾಡಿರ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ದೇವರೊಬ್ಬನೇ ಬಲ್ಲ, ಎಲ್ಲವನ್ನು ದೇವರೊಬ್ಬನೇ ಬಲ್ಲ, ದೇವರೇ ನೀನೇ ನೋಡ್ಕೊ ಅಂತ ಹೇಳಿಬಿಟ್ಟು ನಾವು ಬಿಟ್ಟಾಕ್ಬಿಟ್ರೆ ಒಳ್ಳೆಯದು. ಯಾವುದನ್ನು ಕೂಡ ಮನಸ್ಸಿಗಾಗಲಿ ತಲೆಗಾಗಲಿ ತೊಗೊಳ್ದೇನೆ ನಮ್ಮ ಪಾಡಿಗೆ ನಾವು ಆರಾಮ್ಸೆ ಇರೋದ್ರಿಂದ ನಮಗೆ ಆತ್ಮ ಸಂತೋಷ ಮತ್ತು ನೆಮ್ಮದಿ ಅನ್ನೋದು ಸಿಗುತ್ತೆ ಯಾವಾಗ್ಲೂ.
ಫೈನಲಿ ನನ್ನ ಪೂಜೆ ಕೂಡ ಮುಗೀತು. ಇನ್ನು ಒರುಗೆ ಕತ್ತಿಗೆ ನಾವು ಕಟ್ತೀವಿ ಬಿಲ್ಪತ್ರೆಯನ್ನು, ವಸ್ತ್ರದಲ್ಲಿ ಹಾಕಿ ನಾವು ಮಕ್ಕಳಿಗೆ ಕಟ್ತೀವಿ. ಅವರು ನಾನು ಕಟ್ಟಿಸ್ಕೊಳ್ಳಲ್ಲ ಅಂತ ಹೇಳಿ ತುಂಬ ಹಠ ಮಾಡ್ತಿದ್ಲು. ನನಗೆ ಇದು ಬೇಡ, ನನಗೆ ಬೇಡ, ನಾನು ಬಿಚ್ಚಾಕ್ತೀನಿ ಅಂತ ಹೇಳಿ ತುಂಬಾ ಹಠ ಮಾಡ್ತಾಯಿದ್ಲು ವರುನುವೆ. ಆವಾಗ ತಾನೇ ಎದ್ದಿದ್ಲು ಅವಳು ವರು. ಅಳಬಾರ್ದು ಮಾಮಿ, ಶಿವ ಶಿವ ಬಿಲ್ಪತ್ರೆ. ಹ್ಞೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಶಿವ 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 ಮಾಮಿ ಶಿವ ಮಾಮಿ ಶಿವ. ನೋಡ್ದಾ ನೋಡ್ದಾ ಅಷ್ಟೇ.
ಹ್ಞೂ ಹಂಗನ್ಬಾರ್ದು ಮಾಮಿ, ಕಣ್ಣು ಕಣ್ಣಿಗೆ ಮುಟ್ಕೋ, ಈ ಮಾಮಿ ಥರ ಈ ಮಾಮಿ ಥರ. ವಾ, ನಾನು ಹಂಗಾರೆ ಫೋನ್ ತೋರ್ಸಲ್ಲ ಹೋಗು. ಇನ್ನು ನೈಟು ಜಾಗರಣೆ ಮಾಡೋಣ ಅಂದ್ಕೊಂಡು ನಾವು ಚೌಕಬೇಳೆ ಮಕ್ ಮಕ್ಕಳೆಲ್ಲ ಕೂತ್ಕೊಂಡು, ನಮ್ಮಮ್ಮ ಮತ್ತು ಅಜ್ಜಿ, ನಮ್ಮ ಅಜ್ಜಿಯವರೆಲ್ಲ ಕೂತ್ಕೊಂಡು ನಾವು ಆ ಚೌಕಬೇಳೆನ ಆಡೋಣ ಅಂತ ಅಂದ್ಕೊಂಡು ನಾವು ಚೌಕಬೇಳೆನ ಸ್ಟಾರ್ಟ್ ಮಾಡಿದ್ವು. ನಾಲ್ಕು ಆಟ ಆಟ ಆಡಿದ್ವು. ನಾವೇನು ಅತಿ ಹೆಚ್ಚಾಗಿ ದುಡ್ಡು ಕಟ್ಕೊಂಡು ಆಡೋದಿಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ನಮ್ಮಲ್ಲಿ ಹೈಯೆಸ್ಟು ನಾವು ಕಟ್ಕೊಂಡು ಆಟ ಆಡೋದು ಅಂದರೆ ಒಂದು ಒಂದೂವರೆವರೆಗೂ ಕೂಡ ಜಾಗರಣೆ ಮಾಡಿದ್ವು. ಆಮೇಲೆ ಅವರು ನಮ್ಮ ಪಾಪ ಮಲ್ಕೊಳ್ಳೇ ಇಲ್ಲ ಒಂದೂವರೆವರೆಗೂ. ಮನೆಗೆ ಹೋಗೋಣ ನಡಿ, ಮನೆಗೆ ಹೋಗೋಣ ನಡಿ ಅಂದ್ಕೊಂಡು ಅವಳು ಮಲ್ಕೊಳ್ಳಿಲ್ಲ. ಆಮೇಲೆ ಅವಳನ್ನ ನಾನು ಕರ್ಕೊಬಂದು ನಮ್ಮ ಮನೆಯಲ್ಲೇ ಮಲ್ಕೊಂಡ್ವು. ಈ ಥರ ನಮ್ಮ ಶಿವರಾತ್ರಿ ಹಬ್ಬ ಈ ಥರ ಆಯಿತು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ನಾನು ಡೈಲಿ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you so much.